Hi friends, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, ಹೊಸ ವರ್ಷದ ಮೊದಲ ದಿನವೇ Amit Shah ಅವರನ್ನ BY Vijayendra, Karnataka ದ BJPಯ ರಾಜ್ಯಾಧ್ಯಕ್ಷ BY Vijayendra ಅವರು ಭೇಟಿಯಾಗಿದ್ದಾರೆ. ಈ ಭೇಟಿಯ ಕಾರಣ ಏನು, ಏನೆಲ್ಲ ಮಾತುಕತೆಗಳು ನಡೀತು ನೋಡೋಣ. Karnataka BJP ಹೊಸ ವರ್ಷದಲ್ಲಿ ಸಂಘಟನೆಯತ್ತ ಇನ್ನಷ್ಟು ಗಮನವನ್ನ ಹರಿಸ್ತಾ ಇದೆ. BJP ರಾಜ್ಯಾಧ್ಯಕ್ಷರ ಬದಲಾವಣೆಯಾಗಲಿದೆ ಎಂಬ ಸುದ್ದಿಗಳು ಹರಿದಾಡ್ತಾ ಇವೆ. ಇಂತಹ ಹೊತ್ತಿನಲ್ಲಿಯೇ Karnataka BJP ಅಧ್ಯಕ್ಷ BY Vijayendra ದೆಹಲಿಯಲ್ಲಿ ಇದ್ದು ವರಿಷ್ಠರನ್ನ ಭೇಟಿ ಮಾಡಿ ರಾಜಕೀಯ ಬೆಳವಣಿಗೆಯ ಕುರಿತು ಚರ್ಚಿಸಿ ಹೊಸ ವರ್ಷದ ಶುಭಾಶಯಗಳನ್ನು ಕೋರಿದ್ದಾರೆ. ಎರಡು ಸಾವಿರದ ಇಪ್ಪತ್ತ ಐದರ ಮೊದಲ ದಿನ BJP ರಾಜ್ಯಾಧ್ಯಕ್ಷ BY Vijayendra ಕೇಂದ್ರ ಸಚಿವ BJPಯ ಹಿರಿಯ ನಾಯಕ Amit Shah ಭೇಟಿ ಮಾಡಿದ್ರು. ಈ ಕುರಿತು ಅವರು ಸೋಷಿಯಲ್ ಮೀಡಿಯಾ ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದ್ದು, ಉಕ್ಕಿನ ಮನುಷ್ಯ ಅಂತ ಬಣ್ಣಿಸಲ್ಪಡುವ ಸರ್ದಾರ್ ವಲ್ಲಭಾಯ್ ಪಟೇಲರ ನಂತರ ದೇಶ ಕಂಡ ದಿಟ್ಟ ಗೃಹ ಸಚಿವ ಶ್ರೀ Amit Shah ಜಿ ಅವರನ್ನ ಎರಡು ಸಾವಿರದ ಇಪ್ಪತ್ತ ಐದರ ನೂತನ ಕ್ಯಾಲೆಂಡರ್ ಹೊಸ ವರ್ಷದ ದಿನವಾದ ಇವತ್ತು ಡೆಲ್ಲಿಯಲ್ಲಿ ಭೇಟಿಯಾಗಿ ಶುಭಾಶಯ ಕೋರಿ ಆಶೀರ್ವಾದವನ್ನ ಪಡೆಯಲಾಯಿತು ಅಂತ ಹೇಳಿದ್ದಾರೆ. ಇನ್ನು Karnataka ದಲ್ಲಿ ಪಕ್ಷ ಸಂಘಟಿಸುವ ನಿಟ್ಟಿನಲ್ಲಿ ಕಳೆದ ವರ್ಷದಿಂದೀಚೆಗೆ ಹಮ್ಮಿಕೊಂಡಿರುವ ಕಾರ್ಯಕ್ರಮಗಳು, ಹೋರಾಟಗಳು ಹಾಗೂ congress ಆಡಳಿತದ ಪರಿಣಾಮವಾಗಿ ಪ್ರಸ್ತುತ ರಾಜ್ಯದಲ್ಲಿ ಉದ್ಭವಿಸಿರುವಂತಹ ಅನೇಕ ಸಮಸ್ಯೆಗಳು, congress ಸರ್ಕಾರದ ಸಚಿವರುಗಳ ವಿರುದ್ಧದ ಆರೋಪಗಳ ಕುರಿತು ಹಾಗೂ ಮುಂಬರುವ ದಿನಗಳಲ್ಲಿ ಸಂಘಟನೆಯನ್ನ ಮತ್ತಷ್ಟು ಬಲವೃದ್ಧಿಗೊಳಿಸಲಿಕ್ಕೆ ಯೋಜಿಸಿರುವ ಕಾರ್ಯಕ್ರಮಗಳ ಕುರಿತು ವಿವರಿಸಿ ಸೂಕ್ತ ಮಾರ್ಗದರ್ಶನವನ್ನು ಕೋರಲಾಯಿತು ಅಂತ ಹೇಳಿ ವಿಜಯೇಂದ್ರ ತಿಳಿಸಿದ್ದಾರೆ. ಇನ್ನು ದೇಶ ಸುಭದ್ರತೆಗಾಗಿ ಪ್ರಧಾನಿಗಳೊಂದಿಗೆ ಹೆಗಲಿಗೆ ಹೆಗಲನ್ನ ಕೊಟ್ಟು ಐತಿಹಾಸಿಕ ಹೆಜ್ಜೆಗಳನ್ನಿಡ್ತಾ ಇರುವಂತಹ ಮಾನ್ಯ Amit Shah ಜಿಯವರು ಪಕ್ಷ ಸಂಘಟನೆಗಾಗಿಯೂ ಅಷ್ಟೇ ಬದ್ಧತೆ ಹಾಗೂ ಕಾಳಜಿ ವಹಿಸುವುದು ಪ್ರತಿಯೊಬ್ಬ ಕಾರ್ಯಕರ್ತನಲ್ಲಿ ಆತ್ಮವಿಶ್ವಾಸದ ಛಲವನ್ನು ತುಂಬಲಿಕ್ಕೆ ಕಾರಣವಾಗಿದೆ. ಅವರ ಸಂಘಟನಾ ಸಾಮರ್ಥ್ಯದ ಚತುರತೆ ಪಕ್ಷವನ್ನು ಕಟ್ಟುವ ಕಾಯಕದಲ್ಲಿ ಸದಾ ನನಗೆ ಪ್ರೇರೇಪಣೆಯ ಶಕ್ತಿಯಾಗಿದೆ. ಇಂದಿನ ಅವರ ಭೇಟಿಯ ಕ್ಷಣಗಳು ಎಂದಿನಂತೆ ಇನ್ನಷ್ಟು ಉತ್ಸಾಹ ತುಂಬಿ ಸಂಘಟನೆಯನ್ನ ನಿರೀಕ್ಷೆಯ ಗುರಿ ತಲುಪಿಸಲಿಕ್ಕೆ ಆತ್ಮವಿಶ್ವಾಸ ತುಂಬಿದೆ ಅಂತ ಹೇಳಿ ಪೋಸ್ಟ್ ಹಾಕಿದ್ದಾರೆ. ಇನ್ನು ಹೋರಾಟವನ್ನು ನಡೆಸುತ್ತಾ BJP, ಹೌದು, Karnataka ದ congress ಸರ್ಕಾರದ ವಿರುದ್ಧ ಹೊಸ ವರ್ಷದಲ್ಲಿ ಹಲವು ಹೋರಾಟವನ್ನು ನಡೆಸಲಿಕ್ಕೆ BJP ಕಾರ್ಯತಂತ್ರವನ್ನು ರೂಪಿಸಿದೆ. ರಾಜ್ಯದಲ್ಲಿ ಸರಣಿ ಆತ್ಮಹತ್ಯೆಗೆ ಕಾರಣವಾಗಿರುವಂತಹ congress ದುರಾಡಳಿತದ ವಿರುದ್ಧ ಜನಾಂದೋಲನ ರೂಪಿಸಲಿಕ್ಕೆ ಪಕ್ಷದ ಪ್ರಮುಖರನ್ನೊಳಗೊಂಡಂತಹ ಆಂದೋಲನಾ ಸಮಿತಿ ಮತ್ತು ರಾಜ್ಯದಲ್ಲಿ ಸಂಭವಿಸ್ತಾ ಇರುವಂತಹ ಬಾಣಂತಿಯರ ಹಾಗೂ ನವಜಾತ ಶಿಶುಗಳ ಸಾವುಗಳ ಕುರಿತು ಸತ್ಯ ಶೋಧನೆಯನ್ನು ನಡೆಸಲಿಕ್ಕೆ ಪಕ್ಷದ ಪ್ರಮುಖರನ್ನೊಳಗೊಂಡಂತಹ ಸತ್ಯ ಶೋಧನಾ ಸಮಿತಿಯನ್ನ ಈಗಾಗಲೇ ರಾಜ್ಯಾಧ್ಯಕ್ಷ BY Vijayendra ರಚನೆಯನ್ನ ಮಾಡಿದ್ದಾರೆ. ಆದರೆ Karnataka BJPಯಲ್ಲಿಯೂ ಕೂಡ ಬಣ ರಾಜಕೀಯವಿದೆ. ಈಗಾಗಲೇ BJP ನಾಯಕರು ಎರಡನೇ ಹಂತದ ವಕ್ಫ್ ಹೋರಾಟವನ್ನ ಆರಂಭಿಸಲಿಕ್ಕೆ ನಿರ್ಧರಿಸಿದ್ದಾರೆ. ಇದಕ್ಕಾಗಿ ಬಳ್ಳಾರಿ ಜಿಲ್ಲೆಯ ಕಂಪ್ಲಿಯಲ್ಲಿ ಜನವರಿ ನಾಲ್ಕರಂದು ಸಮಾವೇಶವನ್ನು ನಡೆಸಲಾಗ್ತದೆ ಅಂತ ಮಾಹಿತಿ ಇದೆ. ಆದ್ರಿಂದ congress ಸರ್ಕಾರದ ವಿರುದ್ಧ ಒಗ್ಗಟ್ಟಾಗಿ ಹೋರಾಟವನ್ನ ಮಾಡಲಿಕ್ಕೆ BJPಯಲ್ಲಿಯೇ ಎರಡು ಬಣವಾಗಿದೆ. congress ಸರ್ಕಾರದ ವಿರುದ್ಧ ಹೋರಾಟವನ್ನ ಮಾಡಬೇಕಾದ ಮೊದಲು ಪಕ್ಷದಲ್ಲಿ ಒಗ್ಗಟ್ಟನ್ನು ತರಬೇಕಾಗಿದೆ. ವಿಜಯಪುರ ನಗರ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಸೇರಿದಂತೆ ಹಲವು ನಾಯಕರ ಹೇಳಿಕೆಗಳಿಗೆ ತಡೆ ಹಾಕಬೇಕಾಗಿದೆ. ಕೆಲವು ದಿನಗಳ ಹಿಂದೆ BY Vijayendra ಬೆಂಬಲಿಗರು ದಾವಣಗೆರೆಯಲ್ಲಿ ಸಮಾವೇಶ ನಡೆಸಲಿಕ್ಕೆ ತೀರ್ಮಾನಿಸಿದ್ರು. ಆಗ ಪೋಸ್ಟ್ ಹಾಕಿದ್ದ ವಿಜಯೇಂದ್ರ ಅವರು, BJPಯಲ್ಲಿ ಬಣ ರಾಜಕೀಯಕ್ಕೆ ಅವಕಾಶ ಇಲ್ವೇ ಇಲ್ಲ, ಬಣದ ಹೆಸರಿನಲ್ಲಿ ಸಭೆಗಳನ್ನ ಆಯೋಜಿಸೋದನ್ನ ಒಪ್ಪಲಾಗದು, ಈ ನಿಟ್ಟಿನಲ್ಲಿ ಸಭೆ ಸಮಾವೇಶಗಳನ್ನ ಮಾಡಲಿಕ್ಕೆ ಯಾರೇ ಹೊರಟಿದ್ರೂ ಕೂಡಲೇ ತಮ್ಮ ಚಟುವಟಿಕೆಗಳನ್ನ ಸ್ಥಗಿತಗೊಳಿಸಬೇಕು ಅಂತ ವಿನಂತಿಸ್ತೇನೆ ಹೀಗಂತ ಹೇಳಿ ವಿಜಯೇಂದ್ರ ಅವರು ಪೋಸ್ಟ್ ಅನ್ನ ಹಾಕಿದ್ರು. ಇನ್ನು ರಾಜ್ಯಾಧ್ಯಕ್ಷನಾಗಿ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಪಕ್ಷ ಸಂಘಟನೆಗೆ ಇನ್ನಷ್ಟು ಬಲ ತುಂಬುವ ಕಾರ್ಯಕ್ರಮದ ಅಡಿಯಲ್ಲಿ ಪಕ್ಷದ ಹಿರಿಯರು, ಶಾಸಕರು, ಮಾಜಿ ಶಾಸಕರು ಹಾಗೂ ಪಕ್ಷದ ಎಲ್ಲಾ ಹಿರಿಯರೊಂದಿಗೆ ಅತಿ ಶೀಘ್ರದಲ್ಲಿಯೇ ಸಭೆಯನ್ನ ಕರಿತೇನೆ ಅಂತ BY Vijayendra ಅವರು ಭರವಸೆಯನ್ನ ಕೊಟ್ಟಿದ್ರು. ಇನ್ನು ಜನವರಿ ಹತ್ತರ ಬಳಿಕ ಈ ಸಭೆ ನಡೆಯುತ್ತೆ ಅಂತ ನಿರೀಕ್ಷೆಯನ್ನ ಮಾಡಲಾಗಿದೆ. ಇನ್ನು ಸ್ನೇಹಿತರೆ, Amit Shah ಅವರನ್ನ ಭೇಟಿಯಾದ ನಂತರದಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ಮೇಲಿರುವಂತಹ ಬಂದಿರುವ ಆರೋಪಗಳ ಬಗ್ಗೆ ಕೂಡ ಈ ಸಂದರ್ಭದಲ್ಲಿ ಚರ್ಚಿಸಲಾಗಿದೆ ಅನ್ನುವಂತಹ ಮಾಹಿತಿ ಇದೆ. ಇನ್ನು BY Vijayendra ಅವರು Amit Shah ಅವರನ್ನ ಭೇಟಿಯಾಗಿರುವಂಥದ್ದು ನೋಡಿದ್ರೆ ಏನಂತ ಹೇಳಿದ್ರೆ, Karnataka ದಲ್ಲಿ ಈಗಾಗಲೇ BY Vijayendra ಅವರ ಆಡಳಿತದ ವಿರುದ್ಧ ಬಸವನಗೌಡ ಪಾಟೀಲ್ ಆಗಿರಬಹುದು, ಬೇರೆಯವರೆಲ್ಲ ಒಂದು ರೀತಿಯಲ್ಲಿ ಅಸಮಾಧಾನವನ್ನ ಹೊಂದಿದ್ದಾರೆ. ಇನ್ನು BY Vijayendra ಅವರ ರಾಜ್ಯಾಧ್ಯಕ್ಷನ ಅವಧಿ ಈ ಜನವರಿಯಲ್ಲಿ ಕೊನೆಗೊಳ್ಳುತ್ತೆ ಅಂತ ಹೇಳಲಾಗ್ತಾ ಇದೆ. ಈ ರಾಜ್ಯಾಧ್ಯಕ್ಷರ ಅವಧಿ ಕೊನೆಗೊಳ್ಳುತ್ತೆ, ಹಾಗೆ ಅವರ ಆಡಳಿತದ ಮೇಲೆ ಅಸಮಾಧಾನ ಇರುವಂತಹ ಸಂದರ್ಭದಲ್ಲಿಯೇ ಇವರು Amit Shah ಅವರನ್ನ ಭೇಟಿಯಾಗಿರುವಂಥದ್ದು ಒಂದು ರೀತಿಯಲ್ಲಿ ಯಾರೆಲ್ಲ BY Vijayendra ಅವರ ವಿರುದ್ಧ ಅಸಮಾಧಾನಗೊಂಡಿದ್ದಾರಲ್ವಾ ಅವರಿಗೆಲ್ಲ ಒಂದು ರೀತಿಯಲ್ಲಿ ಶಾಕ್ ಅಂತಾನೆ ಹೇಳಬಹುದು. ಇನ್ನು ಈ ಹಿಂದೆ ವಿಜಯೇಂದ್ರ ಅವರು ನರೇಂದ್ರ ಮೋದಿಯವರನ್ನ ಕೂಡ ಭೇಟಿಯಾಗಿ ಒಂದು ರೀತಿಯಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಆಗಿರಬಹುದು, ಕೆಲವರಿಗೆ ಭಯವನ್ನ ಮೂಡಿಸಿದ್ರು ಅಂತಾನೆ ಹೇಳಬಹುದು. ಯಾಕಂತ ಹೇಳಿದ್ರೆ ಕೋರ್ ಕಮಿಟಿ ಸಭೆ ಆಯ್ತಲ್ವಾ, ಅಂದ್ರೆ ಯತ್ನಾಳ್ ಅವರು ಬೇಕಾಬಿಟ್ಟಿ ಹೇಳಿಕೆಗಳನ್ನ ಕೊಡ್ತಾ ಇದ್ರು ಅಂತ.
ಆ ನಂತರದಲ್ಲಿ ಯತ್ನಾಳ್ ಅವರು ಒಂದು ರೀತಿಯಲ್ಲಿ ಸೈಲೆಂಟ್ ಆಗಿದ್ರು. ಆದರೆ ನಂತರ ಬಂದಂತಹ ಕೆಲವು ಸುದ್ದಿಗಳನ್ನು ನೋಡಿದ್ರೆ ಹೊಸ ವರ್ಷದಲ್ಲಿ ವಿಜಯೇಂದ್ರ ಅವರನ್ನ ಕೆಳಗಿಳಿಸ್ಲಿಕ್ಕೆ ಯತ್ನಾಳ್ ಅವರು ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ ಅಂತಲೂ ಹೇಳಲಾಗ್ತಾ ಇದೆ. ಇನ್ನು ಈ ಸಂದರ್ಭದಲ್ಲಿ ನಾವು ಮತ್ತೊಂದು ವಿಷಯದ ಬಗ್ಗೆ ಗಮನ ಹರಿಸಬೇಕು ಅಂತ ಹೇಳಿದ್ರೆ, ಅದು ಏನಾದರೂ BY Vijayendra ಅವರ ಅಧಿಕಾರದ ಅವಧಿ ಕೊನೆಯಾಗಿ ಅವರು ರಾಜ್ಯಾಧ್ಯಕ್ಷ ಹುದ್ದೆಯಿಂದ ಕೆಳಗಿಳಿದ್ರೆ ಆ ಹುದ್ದೆಗೆ ಯಾರು ಸ್ಪರ್ಧಿಸಬಹುದು ಅಥವಾ ಯಾರು ಆ ಹುದ್ದೆಗೆ ಆಯ್ಕೆ ಆಗಬಹುದು ಅನ್ನುವಂಥದ್ದು ಒಂದು ರೀತಿಯಲ್ಲಿ ಪ್ರಶ್ನೆ ಮೂಡುತ್ತೆ. ಏನಂತ ಹೇಳಿದ್ರೆ, ಜೆ ಪಿ ನಡ್ಡಾ ನಿರ್ಗಮನಕ್ಕೆ ಮುನ್ನ ತಮ್ಮ ಒಂದು ರಾಜ್ಯಾಧ್ಯಕ್ಷ ಅವಧಿಯನ್ನು ವಿಸ್ತರಣೆ ಮಾಡ್ಕೊಳ್ಳೋದಕ್ಕೆ ಹಾಲಿ BJP ಅಂದರೆ ಈಗ BJP ಅಧ್ಯಕ್ಷ ಆಗಿದ್ದಾರಲ್ವ, ರಾಜ್ಯಾಧ್ಯಕ್ಷ ಆಗಿದ್ದಾರಲ್ವ ವಿಜಯೇಂದ್ರ ಅವರು ಪ್ರಯತ್ನವನ್ನು ಪಡ್ತಲೇ ಇದ್ದಾರೆ. ಇವರ ಪರವಾಗಿ ಇವರ ಬೆನ್ನಿಗೆ ಅಪ್ಪ Yediyurappa ಅವರು ಕೂಡ ಬೆಂಗಾವಲಾಗಿ ನಿಂತಿದ್ದಾರೆ. ಆದರೆ ಇದಕ್ಕೆ ವಿರುದ್ಧವಾಗಿ ಆಗಲೇ ಹೇಳಿದಂತೆ ವಿರೋಧಿ ಬಣ ಯಾವುದಿದೆಯಲ್ವಾ, ರೆಬಲ್ಸ್, ಯತ್ನಾಳ್ ಹಾಗೆ ಅವರೆಲ್ಲ ಟೀಮ್ಗಳು ಸೇರಿಕೊಂಡು ಈ ಸ್ಥಾನಕ್ಕೆ ಬೇರೆಯವರನ್ನು ತರಬೇಕು ಅಂತ ಹೇಳಿ ಗುಪ್ತವಾಗಿ ಹೋರಾಟವನ್ನು ನಡೆಸ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಸ್ಥಾನಕ್ಕೆ ಯಾರೆಲ್ಲ ಯಾರು ಬರಬಹುದು ಅಂತ ನೋಡಿದ್ರೆ ಬಸವರಾಜ ಬೊಮ್ಮಾಯಿ ಹಾಗೆ ಶೋಭಾ ಕರಂದ್ಲಾಜೆ ಅವರ ಹೆಸರು ಮುನ್ನೆಲೆಗೆ ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಬಸವರಾಜ ಬೊಮ್ಮಾಯಿ ಅವರು Yediyurappa ಅವರಿಗೆ ಹತ್ತಿರದವರೇ. ಹಾಗಾಗಿ ಏನಾದರೂ ರಾಜ್ಯಾಧ್ಯಕ್ಷ ಹುದ್ದೆಯಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಆದರೆ, ಅಂದರೆ ರಾಜ್ಯಾಧ್ಯಕ್ಷನಾದರೆ ಪರೋಕ್ಷವಾಗಿ ಅಧಿಕಾರ Yediyurappa ಹಾಗೆ ಅವರ ಮಗನ ಕೈಯಲ್ಲೇ ಇರುತ್ತೆ. ಹಾಗಾಗಿ ಬಸವರಾಜ ಬೊಮ್ಮಾಯಿ ಅವರನ್ನ ಈ ಸ್ಥಾನಕ್ಕೆ ಏರಿಸಲಿಕ್ಕೆ ಪ್ರಯತ್ನಗಳು ನಡೀತಾ ಇದೆ. ಒಂದು ವೇಳೆ BY Vijayendra ಅವರ ಅಧಿಕಾರದ ಅವಧಿ ಕೊನೆಗೊಳ್ಳೋದು ಫಿಕ್ಸ್ ಆಯಿತು ಅಂತ ಅಂದ್ರೆ, ಇಲ್ಲ ಅಂತ ಹೇಳಿದ್ರೆ ಶೋಭಾ ಕರಂದ್ಲಾಜೆ ಅವರು, ಇವರು ಕೂಡ Yediyurappa ನವರಿಗೆ ಹತ್ರ, ಹಾಗಾಗಿ ಇವರು ಕೂಡ ಅಧ್ಯಕ್ಷರಾದರೆ ಅಧಿಕಾರ ಪರೋಕ್ಷವಾಗಿ ಇವ್ರ ಕೈಯಲ್ಲೇ ಇರುತ್ತೆ, ಅಂದರೆ Yediyurappa ಹಾಗೆ ಅವ್ರ ಮಗನ ಕೈಯಲ್ಲಿ. ಹಾಗಾಗಿ ಶೋಭಾ ಕರಂದ್ಲಾಜೆ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಅವರು ಕೂಡ ಎಲ್ಲ ನಾಯಕರೊಂದಿಗೆ ಒಳ್ಳೆಯ ಸಂಪರ್ಕದಲ್ಲಿದ್ದಾರೆ, ಉತ್ತಮವಾಗಿ ಏನಂತ ಹೇಳ್ತಾರೆ ಮಾತುಗಳನ್ನು ಕೂಡ ಒಳ್ಳೆಯ ರೀತಿಯಲ್ಲಿ ಆಡ್ತಾರೆ. ಭಾಷೆ ಸ್ವಲ್ಪ ಅವರಿಗೆ ತೊಡಕಿರಬಹುದು, ಆದರೆ ಉತ್ತಮವಾಗಿ ಮಾತನಾಡ್ತಾರೆ. ಹೀಗಾಗಿ ಶೋಭಾ ಕರಂದ್ಲಾಜೆ ಅವರ ಹೆಸರುಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನೊಂದು ವಿಷಯ ಅಂತ ಅಂದರೆ ಸ್ನೇಹಿತರೆ, BJPಯಲ್ಲಿ ಸದ್ಯ ರಾಷ್ಟ್ರಾದ್ಯಂತ ಸಂಘಟನಾ ಪರ್ವ ಅಭಿಯಾನ ನಡೀತಾ ಇದೆ. ಹೀಗಾಗಿ ಅವಧಿ ಪೂರ್ಣ ಆದ ಬಳಿಕ ನಡ್ಡಾ ಬದಲು ಹೊಸ ಅಧ್ಯಕ್ಷರ ನೇಮಕವಾಗುತ್ತೆ. ಫೆಬ್ರವರಿ ವೇಳೆಗೆ ಈ ಪ್ರಕ್ರಿಯೆ ನಡೆಯುತ್ತೆ. ಆದರೆ BJPಯ ಪಕ್ಷ ಸಂವಿಧಾನದ ಪ್ರಕಾರ ರಾಷ್ಟ್ರೀಯ ಅಧ್ಯಕ್ಷರ ಬದಲಾವಣೆಗೆ ಮುಂಚೆ ಪರಿಸ್ಥಿತಿಯನ್ನು ಆಧರಿಸಿ ಶೇಕಡ ಐವತ್ತರಷ್ಟು ರಾಜ್ಯಗಳಿಗೆ ಹೊಸ ಅಧ್ಯಕ್ಷರ ನೇಮಕವಾಗಬೇಕು. ಈ ನಿಯಮವನ್ನು ಆಧಾರವಾಗಿಟ್ಕೊಂಡು ಈಗ BJPಯಲ್ಲಿ ರಾಜ್ಯಾಧ್ಯಕ್ಷ ಪಟ್ಟದ ಪರ ಹಾಗೆ ವಿರೋಧ ಚಟುವಟಿಕೆಗಳು ಅತ್ಯಂತ ಸೀಕ್ರೆಟ್ ಆಗಿ ನಡೀತಾ ಇದೆ. ಇನ್ನು ಅನುಭವದ ಕೊರತೆ ಇರುವಂಥದ್ದು, ಹಾಗೆ ಸರ್ಕಾರದ ವಿರುದ್ಧ, ಈಗಿನ ಪ್ರಸ್ತುತ ಸರ್ಕಾರದ ವಿರುದ್ಧ ಹೋರಾಟ ನಡೆಸೋದಕ್ಕೆ ಹಿಂದೇಟು ಹಾಕೋದು, ಇದೆಲ್ಲ ವಿಚಾರಗಳನ್ನಿಟ್ಕೊಂಡು ಬಸವನಗೌಡ ಪಾಟೀಲ್ ಯತ್ನಾಳ್ ಬಣ ಹಲವು ಸುತ್ತಿನ ಅಂದ್ರೆ ಬೇರೆ ಬೇರೆ ಸಂದರ್ಭದಲ್ಲಿ ಆರೋಪ ಪಟ್ಟಿಯನ್ನು ಸಲ್ಲಿಸಿದೆ. ಹಾಗಾಗಿ ಇದೀಗ ರಾಜ್ಯಾಧ್ಯಕ್ಷ ಪಟ್ಟದಿಂದ ವಿಜಯೇಂದ್ರ ಅವರನ್ನ ಹೊರಹಾಕಿ ಆ ಸ್ಥಾನಕ್ಕೆ ಯಾರನ್ನಾದರೂ ನಿಲ್ಲಿಸುವಂತಹ ಸಾಧ್ಯತೆಗಳಿದೆ. ಆದರೆ ಶೋಭಾ ಕರಂದ್ಲಾಜೆ ಅವರನ್ನ ನಿಲ್ಲಿಸೋದು ಅಂತ ಹೇಳಿದ್ರೆ, ಒಂದ್ ವೇಳೆ ಅವರನ್ನ ಅಧ್ಯಕ್ಷರ ಸ್ಥಾನಕ್ಕೆ ಅಧ್ಯಕ್ಷನ ಮುಖರಾಗಿ ಅಂದ್ರೆ ರಾಜ್ಯಾಧ್ಯಕ್ಷರ ಮುಖರಾಗಿ ಒಂದ್ ವೇಳೆ ರಾಜ್ಯಾಧ್ಯಕ್ಷನ ಸ್ಥಾನಕ್ಕೆ ಶೋಭಾ ಕರಂದ್ಲಾಜೆ ಅವರನ್ನು ನಿಲ್ಲಿಸ್ತಾರೆ ಅಂತ ಅಂದ್ರೆ ಅವರಿಗೂ ಕೂಡ ವಿರೋಧ ವ್ಯಕ್ತವಾಗುವ ಸಾಧ್ಯತೆ ಇದೆ ಅಂತಲೂ ಹೇಳಲಾಗ್ತಾ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನು ಯಾವ ರೀತಿಯ ಬೆಳವಣಿಗೆಗಳು ಆಗುತ್ತೆ. ಒಂದ್ ವೇಳೆ ವಿಜಯೇಂದ್ರ ಅವರೇ ಅಧ್ಯಕ್ಷರಾಗಿ ಮುಂದುವರಿತಾರಾ, ಇಲ್ಲ ಬೊಮ್ಮಾಯಿ ಅಥವಾ ಶೋಭಾ ಕರಂದ್ಲಾಜೆಯಲ್ಲಿ ಯಾರಾದರೂ ಅಧ್ಯಕ್ಷರಾಗ್ತಾರಾ, ಅಥವಾ ಈ ಇಬ್ಬರ ಹೆಸರನ್ನ ಬಿಟ್ಟು ಬೇರೆ ಯಾರಾದರೂ ಅಧ್ಯಕ್ಷ ಸ್ಥಾನಕ್ಕೆ ಹೊಸ ಮುಖ ಕಾಣಿಸಿಕೊಳ್ಳುತ್ತಾ ನೋಡಬೇಕು. ಧನ್ಯವಾದ.